Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತೇಳರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ P D F notes, marathon classes ಮತ್ತು ಪರೀಕ್ಷಾ ಸರಣಿ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಯಾವ ಶ್ವಾನಕ್ಕೆ ಬಿ ಎಸ್ ಎಫ್ ತರಬೇತಿಯನ್ನ ನೀಡುತ್ತಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮುಧೋಳ್ ಹೌಂಡ್, ಉತ್ತರ ಪ್ರದೇಶದ ರಾಮಪುರದ ದೇಸಿ ತಳಿ, ಅ ಮತ್ತು ಬ ಎರಡು, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಇತ್ತೀಚೆಗೆ ಬಿ ಎಸ್ ಎಫ್ ಮುಖ್ಯವಾಗಿ ಎರಡು ಶ್ವಾನದ ತಳಿಗಳಿಗೆ ಒಂದು ತರಬೇತಿಯನ್ನ ನೀಡ್ತಾ ಇದೆ. ಒಂದು ಕರ್ನಾಟಕದ ಮುಧೋಳ್ ಹೌಂಡ್, ಮುಧೋಳದ ಮುಧೋಳ್ ಹೌಂಡ್ ತಳಿ. ಎರಡನೇದಾಗಿ ಉತ್ತರ ಪ್ರದೇಶದ ರಾಂಪುರದ ದೇಸಿ ತಳಿ. ಈ ಎರಡು ತಳಿಗಳಿಗೆ ನಮ್ಮ ಬಿ ಎಸ್ ಎಫ್ನಲ್ಲಿ ಒಂದು ತರಬೇತಿಯನ್ನ ನೀಡ್ತಾ ಇದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಕೇಳ್ತಾರೆ. ಈ ಮುಧೋಳ್ ಶ್ವಾನ ಏನಿದೆ, ಇದಕ್ಕೆ ಕ್ರಿಸ್ತ ಪೂರ್ವ ಐನೂರರಲ್ಲೇ ಇದು ಇತ್ತು ಅನ್ನುವಂತಹ ದಾಖಲೆ ಕೂಡ ಇದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ಭಾಗದಲ್ಲಿ ಈ ಒಂದು ಹೌಂಡ್ ಕಂಡು ಬರುತ್ತೆ, ಅದಕ್ಕೆ ಮುಧೋಳ್ ಹೌಂಡ್ ಅಂತ ಕರೀತಾರೆ. ಇವನ್ ರಾಜ ಮಹಾರಾಜರ ಕಾಲದಲ್ಲೂ ಕೂಡ ಈ ಮುಧೋಳ್ ಹೌಂಡ್ ಅನ್ನ ಬಳಸ್ತಾ ಇದ್ರು. ಮುಖ್ಯವಾಗಿ ಮುಧೋಳದ ಮಾಲೋಜಿರಾವ್ ಘೋರ್ಪಡೆ ಮುಧೋಳ್ ಹೌಂಡ್ ಅನ್ನ ಹೆಚ್ಚು ಪ್ರಚಾರ ಮಾಡ್ತಾರೆ. ಸೊ ಎಲ್ಲಾ ಪಾಯಿಂಟ್ಗಳು ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಕರ್ನಾಟಕದ ಮುಧೋಳ್ ಹೌಂಡ್ ಮತ್ತು ಉತ್ತರ ಪ್ರದೇಶದ ರಾಮಪುರದ ದೇಸಿ ತಳಿ ನೂರ ಐವತ್ತು ನಾಯಿಗಳಿಗೆ ನಮ್ಮ ಬಿ ಎಸ್ ಎಫ್ನಲ್ಲಿ ಒಂದು ತರಬೇತಿಯನ್ನ ಕೊಡ್ತಾ ಇದ್ದಾರೆ. ಆಲ್ರೆಡಿ ಹೇಳಿರೋ ಹಾಗೆ ಇತಿಹಾಸದ ಬಗ್ಗೆ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಮುಧೋಳ್ ಹೌಂಡ್ಗೆ ಇತಿಹಾಸ ಏನಿದೆ? ಕ್ರಿಸ್ತಪೂರ್ವ ಐದ್ನೂರರಲ್ಲಿ ಮುಧೋಳ್ ಹೌಂಡ್ ಇತ್ತು ಅನ್ನುವಂತಹ ದಾಖಲೆ ಕೂಡ ಇದೆ. ಮುಧೋಳದ ಮಾಲೋಜಿರಾವ್ ಘೋರ್ಪಡೆ ಮುಧೋಳ್ ಹೌಂಡ್ ಅನ್ನ ಹೆಚ್ಚು ಪ್ರಚಾರ ಮಾಡ್ತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ತಿಮ್ಮಾಪುರ ಶ್ವಾನ ಸಂವರ್ಧನಾ ಕೇಂದ್ರ ಎಲ್ಲಿದೆ ಅಂತ ಕೇಳ್ತಾರೆ. ತಿಮ್ಮಾಪುರದಲ್ಲಿ ಶ್ವಾನ ಸಂವರ್ಧನಾ ಕೇಂದ್ರ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮೋಂಥಾ ಚಂಡಮಾರುತಕ್ಕೆ ಯಾವ ದೇಶ ಹೆಸರನ್ನ ಸೂಚಿಸಿದೆ? ಮೋಂಥಾ ಅನ್ನುವಂಥ ಹೆಸರು ಏನಿದೆ, ಇದನ್ನ ಯಾವ ದೇಶ ಇಟ್ಟಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಬಾಂಗ್ಲಾದೇಶ್, ಥಾಯ್ಲೆಂಡ್ ಮತ್ತು ಶ್ರೀಲಂಕಾ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಥಾಯ್ಲೆಂಡ್ ಏನಿದೆ ಈ ಒಂದು ಚಂಡಮಾರುತಕ್ಕೆ ಮೋಂಥಾ ಅಂತ ಹೇಳಿ ಹೆಸರನ್ನ ಸೂಚಿಸುತ್ತೆ. ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡನೇ ಪ್ರಮುಖ ಚಂಡಮಾರುತ ಆಗುತ್ತೆ. ಮೋಂಥಾ ಎರಡನೇ ಪ್ರಮುಖ ಚಂಡಮಾರುತ. ಇದಕ್ಕಿಂತ ಮುಂಚೆ ಈ ವರ್ಷ ಶಕ್ತಿ ಅನ್ನುವಂತಹ ಚಂಡಮಾರುತ ಕೂಡ ಸುದ್ದಿಯಲ್ಲಿತ್ತು.
ಬಹಳ ಇಂಪಾರ್ಟೆಂಟ್ ಆಗುತ್ತೆ ಮೋಂಥಾ ಚಂಡಮಾರುತ. ಇದರ ಅಂದಾಜು ವೇಗ ಏನಿದೆ, ಗಂಟೆಗೆ ನೂರ ಹತ್ತು ಕಿಲೋಮೀಟರ್ ವೇಗದಲ್ಲಿ ಇದು ಬೀಸುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಇದರಿಂದ ಮುಖ್ಯವಾಗಿ ಆಂಧ್ರ, ತಮಿಳುನಾಡಿನಲ್ಲಿ ಮಳೆಯ ಒಂದು ಸೂಚನೆ ಇಲ್ಲಿ ಕಂಡು ಬರ್ತಾ ಇದೆ. ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಹೆಸರನ್ನು ಯಾರು ಕೊಟ್ಟಿದ್ದಾರೆ ಅನ್ನೋದು ಮುಖ್ಯವಾಗಿ ಗೊತ್ತಿರಬೇಕು. ಒಂದು ಥೈಲ್ಯಾಂಡ್ ಕೊಟ್ಟಿರುತ್ತೆ ಮತ್ತು ಆಂಧ್ರ ಪ್ರದೇಶ, ಒಡಿಶಾ, ತಮಿಳುನಾಡು, ಕೇರಳ ಮತ್ತು ಮಾಹೆ. ಸೊ ಈ ಒಂದು ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ಮೇಲೆ ಈ ಮೋಂಥಾ ಚಂಡಮಾರುತ ಪ್ರಭಾವವನ್ನು ಬೀರುತ್ತೆ. ಹಾಗೆ ಇತ್ತೀಚೆಗೆ ಒಂದು ಇನ್ನೊಂದು ಚಂಡಮಾರುತ ಸುದ್ದಿಯಲ್ಲಿತ್ತು, ಯಾವುದು? ಶಕ್ತಿ ಚಂಡಮಾರುತ. ಇದು ಗಂಟೆಗೆ ನೂರು ಕಿಲೋಮೀಟರ್ ವೇಗದಲ್ಲಿ ಗುಜರಾತ್ ಮತ್ತು ಮಹಾರಾಷ್ಟ್ರ ಕರಾವಳಿಯಲ್ಲಿ ಬೀಸಿರುತ್ತೆ. ಈ ಚಂಡಮಾರುತಕ್ಕೆ ಶ್ರೀಲಂಕಾ ಶಕ್ತಿ ಎಂಬ ಹೆಸರನ್ನು ಕೊಟ್ಟಿರುತ್ತೆ. ಎರಡೂ ಹೆಸರುಗಳು ಗೊತ್ತಿರಬೇಕು, ಮೋಂಥಾ ಮತ್ತು ಶಕ್ತಿ ಎರಡು ಚಂಡಮಾರುತ. ಮೋಂಥಾಗೆ ಥೈಲ್ಯಾಂಡ್ ಹೆಸರನ್ನು ಕೊಡುತ್ತೆ, ಹಾಗೆ ಶಕ್ತಿ ಚಂಡಮಾರುತಕ್ಕೆ ಶ್ರೀಲಂಕಾ ಹೆಸರನ್ನ ಸೂಚಿಸಿರುತ್ತೆ. Previous K P S C, P S I, P C ಎಕ್ಸಾಮ್ಸ್ಗಳಲ್ಲಿ ಹೆಸರುಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹಿರೇಬೆಣಕಲ್ ಶಿಲಾ ಸಮಾಧಿ ಯಾವ ಜಿಲ್ಲೆಯಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ವಿಜಯನಗರ, ವಿಜಯಪುರ, ಕೊಪ್ಪಳ, ರಾಯಚೂರು. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ಇದು ಕಂಡುಬರುತ್ತೆ. ಹಿರೇಬೆಣಕಲ್ ಬಳಿಯ ಮೊರೇರಾ ಬೆಟ್ಟದಲ್ಲಿ ಇರುವಂತಹ ಶಿಲಾ ಸಮಾಧಿ ಆಗುತ್ತೆ. ಇದು ವಿಶ್ವ ಪಾರಂಪರಿಕ ತಾಣವಾಗಲಿದೆ ಅಂತ ಹೇಳಿ ಪ್ರವಾಸೋದ್ಯಮ ಮತ್ತು ಕಾನೂನಿನ ಸಚಿವರಾದಂತಹ ಎಚ್ ಕೆ ಪಾಟೀಲ್ ಅವರು ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ನಮಗೆ ಮುಖ್ಯವಾಗಿ ಇದು ಕಂಡುಬರುತ್ತೆ. ಇವುಗಳನ್ನು ಕ್ರಿಸ್ತಪೂರ್ವ ಎಂಟುನೂರರಿಂದ ಕ್ರಿಸ್ತಪೂರ್ವ ಎರಡ್ನೂರರ ಅವಧಿಯಲ್ಲಿ ನಿರ್ಮಾಣ ಮಾಡಲಿ ಆಗಿದೆ ಅಂತ ಹೇಳಿ ಒಂದು ಕುರುಹು ಪತ್ತೆ ಆಗಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಅವಧಿ ಕೂಡ ಗೊತ್ತಿರಬೇಕು. ಕ್ರಿಸ್ತಪೂರ್ವ ಎಂಟುನೂರರಿಂದ ಕ್ರಿಸ್ತಪೂರ್ವ ಎರಡ್ನೂರರ ಕಾಲಾವಧಿಯಲ್ಲಿ ಇವುಗಳನ್ನು ನಿರ್ಮಾಣ ಮಾಡಿದ್ದಾರೆ ಅಥವಾ ನಿರ್ಮಿಸಲಾಗಿದೆ ಅಂತ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಖ್ಯವಾಗಿ ಪ್ಲೇಸ್ ಎಲ್ಲಿದೆ ಮತ್ತು ಯಾವ ಅವಧಿಯಲ್ಲಿ ಇದನ್ನ ನಿರ್ಮಾಣ ಮಾಡಿದ್ದಾರೆ, ಎರಡು ಪಾಯಿಂಟ್ಗಳು ಈ ಒಂದು ಕಾನ್ಸೆಪ್ಟ್ ರಿಲೇಟೆಡ್ ಆಗಿ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ತ್ರಿಶೂಲ್ ಎಂಬುದು ಭಾರತದ ಯಾವ ಸೇನೆಯ ಯುದ್ಧಾಭ್ಯಾಸವಾಗಿದೆ? ಆಯ್ಕೆಗಳು ಭೂಸೇನೆ, ವಾಯುಸೇನೆ ಹಾಗೆ ನೌಕಾಪಡೆ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಸೊ ತ್ರಿಶೂಲ್ ಅನ್ನೋದು ಭೂಸೇನೆ, ವಾಯುಸೇನೆ ಮತ್ತು ನೌಕಾಪಡೆಯ ಒಂದು ಜಂಟಿ ಯುದ್ಧಾಭ್ಯಾಸ ಆಗತ್ತೆ. ಎಲ್ಲಿ ನಡೀತಾ ಇದೆ ತ್ರಿಶೂಲ್ ಅಂತ ಕೇಳಿದ್ರೆ ಗುಜರಾತ್ನ ಸರ್ ಕ್ರೀಕ್ನ ಪ್ರದೇಶದಲ್ಲಿ ಇದು ನಡೀತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಈ ಒಂದು ಕಾನ್ಸೆಪ್ಟ್ ಇಂಪಾರ್ಟೆಂಟ್? ಏನಿದು ತ್ರಿಶೂಲ ಕಸರತ್ತು ಅಂತಂದ್ರೆ ನಮ್ಮ ದೇಶದ ಭೂಸೇನೆ ಇರ್ಬೋದು, ವಾಯುಸೇನೆ ಇರ್ಬೋದು, ನೌಕಾಪಡೆಯ ಒಂದು ಜಂಟಿ ಸಮರಾಭ್ಯಾಸ. ಮುಖ್ಯವಾಗಿ ಈ ಪಾಕಿಸ್ತಾನದ ಗಡಿ ಪ್ರದೇಶದ ಬಳಿ ಹನ್ನೆರಡು ದಿನಗಳ ಕಾಲ ಈ ಒಂದು ಯುದ್ಧಾಭ್ಯಾಸ ನಡೆಯುತ್ತೆ.
ಏನು ಇದರ ಉದ್ದೇಶ ಅಂದ್ರೆ, ಯುದ್ಧ ಅಥವಾ ಸಂಘರ್ಷದ ಸಮಯದಲ್ಲಿ ಪರಸ್ಪರ ಯಾವ ರೀತಿ ಸಹಕಾರವನ್ನು ನೀಡಬೇಕು ಅನ್ನೋದರ ಕುರಿತು ಒಂದು ತರಬೇತಿ ಇದಾಗುತ್ತೆ. ಎಲ್ಲಿ ನಡೀತಾ ಇದೆ ಅನ್ನೋದು ಕೂಡ ಗೊತ್ತಿರಬೇಕು. ರಾಜ್ಯ ಕೇಳಿದ್ರೆ ಗುಜರಾತ್, ಎಕ್ಸಾಕ್ಟ್ ಆಗಿ ಕೇಳಿದ್ರೆ ಸರ್ ಕ್ರೀಕ್ ಪ್ರದೇಶದಲ್ಲಿ ಇದು ನಡೀತಾ ಇದೆ. ಇನ್ನು ಸರ್ ಕ್ರೀಕ್ ಪ್ರದೇಶ ಇತ್ತೀಚೆಗೆ ಸುದ್ದಿಯಲ್ಲಿದೆ, ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಸರ್ ಕ್ರೀಕ್ ಏನಿದೆ ಇದು ಭಾರತ ಮತ್ತು ಪಾಕಿಸ್ತಾನ ನಡುವೆ ಒಂದು ವಿವಾದ ಇರುವಂತಹ ಒಂದು ಪ್ರದೇಶ ಆಗುತ್ತೆ. ಕ್ರಿಕ್ ಅಂತಂದ್ರೆ ಕೊರಕಲು ಅಥವಾ ಅಳಿವೆ ಅನ್ನುವಂತಹ ಅರ್ಥವನ್ನ ಕೊಡುತ್ತೆ. ಕೊರಕಲು ಅಥವಾ ಅಳಿವೆ, ಕ್ರಿಕ್ ಅಂದ್ರೆ ಕೊರಕಲು ಅಥವಾ ಅಳಿವೆ. ನದಿ ನೀರು ಅರಬ್ಬಿ ಸಮುದ್ರ ಸೇರುವ ಸ್ಥಳ, ಅದು ಯಾವುದೇ ಜನವಸತಿ ಇಲ್ಲದ ಕೆಸರು ನೀರು ತುಂಬಿದಂತಹ ಕೊರಕಲು ಪ್ರದೇಶ. ಪ್ರಸಿದ್ಧ ಸರ್ ಕ್ರಿಕ್ ಏನಿದೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪಶ್ಚಿಮ ತುದಿಯಲ್ಲಿರುವಂತಹ ಒಂದು ಗಡಿ ಪ್ರದೇಶ. ಬಟ್ ಇಲ್ಲಿ ಸರ್ ಕ್ರಿಕ್ ಪ್ರದೇಶದಲ್ಲಿ ಅಪಾರವಾದಂತಹ ತೈಲದ ನಿಕ್ಷೇಪ, ಅನಿಲದ ನಿಕ್ಷೇಪ ಇದೆ. ಆದರೆ ಇದೊಂದು ತಟಸ್ಥ ಪ್ರದೇಶ ಆಗಿರೋದ್ರಿಂದ ಎರಡೂ ದೇಶಗಳು ಭಾರತ ಮತ್ತು ಪಾಕಿಸ್ತಾನ್ ಇಲ್ಲಿ ಯಾವುದೇ ರೀತಿ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂತಿಲ್ಲ. ಸೊ ಹಾಗಾಗಿ ಇದೊಂದು ತಟಸ್ಥ ಪ್ರದೇಶ ಆಗುತ್ತೆ. ಸರ್ ಕ್ರೀಕ್ ಪ್ರದೇಶದ ವಿವಾದವನ್ನ ಬಗೆಹರಿಸೋಕೆ ಹಲವಾರು ಬಾರಿನ ಒಂದು ಮಾತುಕತೆ ಆಗಿದ್ರೂ ಕೂಡ ಒಂದು ಫೈನಲ್ ಡಿಸಿಷನ್ ಬಂದಿರೋದಿಲ್ಲ. ಸರ್ ಕ್ರೀಕ್ನ ಹಿಂದಿನ ಹೆಸರು ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಬಾಣಗಂಗಾ ಅಂತ ಹೇಳಿ ಕರೀತಾರೆ. ಮುಂದೆ ಬ್ರಿಟಿಷರ್ ಏನ್ ಮಾಡ್ತಾರೆ, ತಮ್ಮ ಅಧಿಕಾರಿಯೊಬ್ಬರ ಹೆಸರನ್ನ ಇದಕ್ಕೆ ಇಡ್ತಾರೆ. ಹಾಗಾಗಿ ಸರ್ ಕ್ರೀಕ್ ಏನಿದೆ ಅದು ಹೆಸರು ಪಡ್ಕೊಳ್ಳುತ್ತೆ, ಬಾಣಗಂಗಾ ಬದಲಾಗಿ ಸರ್ ಕ್ರೀಕ್ ಅನ್ನುವಂತಹ ಹೆಸರನ್ನ ಪಡ್ಕೊಳ್ಳುತ್ತೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ಪಾಕಿಸ್ತಾನದ ಸಾಲದ ಪ್ರಮಾಣ ಎಷ್ಟು? ಆಯ್ಕೆಗಳು ಎರಡ್ನೂರ ಐವತ್ತು ಶತಕೋಟಿ ಡಾಲರ್, ಎರಡ್ನೂರ ಅರವತ್ತು ಶತಕೋಟಿ ಡಾಲರ್, ಎರಡ್ನೂರ ಎಂಬತ್ತಾರು ಶತಕೋಟಿ ಡಾಲರ್, ಮುನ್ನೂರ ಇಪ್ಪತ್ತು ಶತಕೋಟಿ ಡಾಲರ್. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಪಾಕಿಸ್ತಾನದ ಒಂದು ಸಾಲದ ಪ್ರಮಾಣ ಏನಿದೆ ಅದು ಎರಡ್ನೂರ ಎಂಬತ್ತಾರು ಶತಕೋಟಿ ಡಾಲರ್ ಆಗುತ್ತೆ. ಪಾಕಿಸ್ತಾನ ಇತ್ತೀಚೆಗೆ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಮುಖ್ಯವಾಗಿ ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ ನಡುವೆ ಒಂದು ಸಂಘರ್ಷ ನಡೀತಾ ಇತ್ತು. ಈ ಒಂದು ಸಂಘರ್ಷ ದೋಹಾದಲ್ಲಿ ನಡೆದಂತಹ ಶಾಂತಿ ಸಭೆಯ ಮೂಲಕ ಕೊನೆಗೊಳ್ಳುತ್ತೆ. ಮುಖ್ಯವಾಗಿ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ನಡುವಿನ ಡ್ಯೂರಾಂಡ್ ರೇಖೆಯಲ್ಲಿ ಈ ಒಂದು ಸಂಘರ್ಷ ನಡೀತಾ ಇತ್ತು. ಮತ್ತು ಪಾಕಿಸ್ತಾನ್ ಏಮ್ ಒನ್ ಟ್ವೆಂಟಿ ಅನ್ನುವಂತಹ ಕ್ಷಿಪಣಿಗಳನ್ನ ಅಮೆರಿಕದಿಂದ ಪಡ್ಕೋತಾ ಇದೆ ಮತ್ತು ಪಾಕಿಸ್ತಾನ್ ಫತಾಹ ಅನ್ನುವಂತಹ ಕ್ಷಿಪಣಿಯನ್ನ ಕೂಡ ಅಭಿವೃದ್ಧಿ ಪಡಿಸ್ತಾ ಇದೆ. ಸೊ ಇದು ಭಾರತದ ಬ್ರಹ್ಮೋಸ್ ಕ್ಷಿಪಣಿಗೆ ಸಮನಾದಂತಹ ಸಾಮರ್ಥ್ಯವನ್ನ ಹೊಂದಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಒಂದು ಸಾಲದ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಅತ್ಯಧಿಕ ಸಾಲ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ನಮಗೆ ಫಸ್ಟ್ ಪ್ಲೇಸ್ನಲ್ಲಿ ಯಾವ್ದು ಬರುತ್ತೆ ಅಂದ್ರೆ ಅಮೆರಿಕ ಬರುತ್ತೆ. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸಾಲವನ್ನ ಮಾಡಿರುವಂತಹ ದೇಶ ಯಾವುದಾದ್ರೂ ಇದ್ರೆ ಅದು ಅಮೆರಿಕ. ಇನ್ನು ಎರಡನೇದಾಗಿ ಚೀನಾ ಬರುತ್ತೆ, ಜಪಾನ್ ಮೂರನೇ ಸ್ಥಾನ, ಬ್ರಿಟನ್ ನಾಲ್ಕನೇ ಸ್ಥಾನ, ಫ್ರಾನ್ಸ್ ಐದನೇ ಸ್ಥಾನವನ್ನ ಪಡ್ಕೊಳ್ಳುತ್ತೆ. ಇನ್ನು ಅಮೆರಿಕ ಸಾಲದಲ್ಲಿ ಕೂಡ ಮೊದಲ ಸ್ಥಾನದಲ್ಲಿದೆ ಮತ್ತು ಪ್ರಜೆಗಳ ತಲಾ ಆದಾಯ ಕೂಡ ಮೊದಲ ಸ್ಥಾನದಲ್ಲಿರುತ್ತೆ. ಇನ್ನು ಈ ಸಾಲದ ಪಟ್ಟಿಯಲ್ಲಿ ಭಾರತ ಏಳನೇ ಸ್ಥಾನದಲ್ಲಿ ಬರುತ್ತೆ. ಸೊ ಫಸ್ಟ್ ತ್ರೀ ಪ್ಲೇಸಸ್ ಗೊತ್ತಿರಬೇಕು, ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಕೂಡ ಗೊತ್ತಿರಬೇಕು.
ಭಾರತದ ಒಟ್ಟು ಸಾಲ ಏನಿದೆ, ನೂರ ಎಂಬತ್ಮೂರು ಪಾಯಿಂಟ್ ಅರವತ್ತೇಳು ಲಕ್ಷ ಕೋಟಿ ರೂಪಾಯಿಗಳಷ್ಟು ಸಾಲ ಇದೆ. ಅದರಲ್ಲಿ ನೂರ ಎಪ್ಪತ್ತೇಳು ಲಕ್ಷ ಕೋಟಿ ಬಾಹ್ಯ ಸಾಲ ಇದೆ, ಐದು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಕೋಟಿ ಆಂತರಿಕ ಸಾಲ ಇರುತ್ತೆ. ಭಾರತದ ಸಾಲದ ಪ್ರಮಾಣ ಏನಾಗ್ತಾ ಇದೆ, ಮೂರು ಟ್ರಿಲಿಯನ್ ಡಾಲರ್ಗೂ ಕೂಡ ಏರಿಕೆ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಮುಂದಿನ ಪ್ರಶ್ನೆ, ರೋಟಾ ಲಸಿಕೆ ಈ ಕೆಳಗಿನ ಯಾವುದಕ್ಕೆ ಬಳಸಲಾಗುತ್ತೆ? ಆಯ್ಕೆಗಳು ಅತಿಸಾರ, ವಾಂತಿ, ಅತಿಸಾರ ಮತ್ತು ವಾಂತಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಈ ರೋಟಾ ಲಸಿಕೆಯನ್ನ ಅತಿಸಾರ ಮತ್ತು ವಾಂತಿಯ ಒಂದು ಟ್ರೀಟ್ಮೆಂಟ್, ಅದರ ಉಪಚಾರಕ್ಕೆ ಬಳಸ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಅತಿಸಾರ ಮತ್ತು ವಾಂತಿಯ ಸೋಂಕಿನಿಂದ ಶಿಶುಗಳನ್ನ ರಕ್ಷಣೆ ಮಾಡೋಕೆ ಶಿಶುಗಳನ್ನ ರಕ್ಷಣೆ ಮಾಡೋಕೆ ಆ ಒಂದು ಶಿಶುವಿಗೆ ಒಂದು ಪಾಯಿಂಟ್ ಐದು ತಿಂಗಳು ಅಂದ್ರೆ ಒಂದೂವರೆ ತಿಂಗಳು ಅದರ ಒಂದು ಏಜ್ ಇದ್ದಾಗ, ಅಂದ್ರೆ ಹುಟ್ಟಿದ ಒಂದೂವರೆ ತಿಂಗಳ ನಂತರ ಫಸ್ಟ್ ಡೋಸ್ ಅನ್ನ ಕೊಡ್ತಾರೆ. ಮುಂದೆ ಎರಡೂವರೆ ತಿಂಗಳಿಗೆ ಎರಡನೇ ಲಸಿಕೆಯನ್ನ ಕೊಡ್ತಾರೆ. ಹಾಗೆ ಮೂರುವರೆ ಒಂದು ತಿಂಗಳಿಗೆ, ಸೊ ಮೂರುವರೆ ಒಂದು ವರ್ಷಕ್ಕೆ, ಒಂದೂವರೆ ವರ್ಷ, ಎರಡೂವರೆ ವರ್ಷ, ಮೂರುವರೆ ವರ್ಷ. ಸೊ ವರ್ಷಗಳ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಒಂದು ವರ್ಷ ಐದು ತಿಂಗಳು, ಎರಡು ವರ್ಷ ಐದು ತಿಂಗಳು ಮತ್ತು ಮೂರು ವರ್ಷ ಐದು ತಿಂಗಳಿಗೆ ಈ ಒಂದು ಡೋಸ್ ಅನ್ನ ಮುಖ್ಯವಾಗಿ ಆ ಒಂದು ಮಕ್ಕಳಿಗೆ ಕೊಡ್ತಾರೆ. ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ ಈ ರೋಟಾ ಲಸಿಕೆ ಯಾವ ರೋಗಕ್ಕೆ ಕೊಡ್ತಾರೆ ಅನ್ನೋದು ಮುಖ್ಯವಾಗಿ ಗೊತ್ತಿದ್ರೆ ಸಾಕು. ಸೊ ಯಾವಾಗ ಯಾವಾಗ ಕೊಡ್ತಾರೆ ಅನ್ನೋದು ನೀಡಿಲ್ಲ. ಎಕ್ಸಾಮ್ ದೃಷ್ಟಿಯಿಂದ ಅತಿಸಾರ ಮತ್ತು ವಾಂತಿಯ ಒಂದು ಟ್ರೀಟ್ಮೆಂಟ್ಗೆ ಈ ರೋಟಾ ಲಸಿಕೆಯನ್ನ ಮುಖ್ಯವಾಗಿ ಕೊಡ್ತಾರೆ. ಹಾಗೆ ಇತ್ತೀಚೆಗೆ ಕೆಲವೊಂದು ಲಸಿಕೆಗಳು ಸುದ್ದಿಯಲ್ಲಿದೆ. ಹೈದರಾಬಾದ್ನ ಲಸಿಕೆ ತಯಾರಿಕಾ ಕಂಪನಿ ಇಂಡಿಯನ್ ಇಮ್ಯುನಾಲಜಿಕಲ್ಸ್ ಲಿಮಿಟೆಡ್ ಸೋಂಕಿತ ಜಾನುವಾರುಗಳ ಮೂಗು ಮತ್ತು ಗಂಟಲಿನ ಉರಿಯೂತ ಕಾಯಿಲೆಗೆ ಒಂದು ಲಸಿಕೆಯನ್ನು ಕಂಡುಹಿಡಿತಾರೆ. ಜೀನ್ ಡಿಲಿಟೆಡ್ ದೀವಾ ಅನ್ನುವಂಥ ಲಸಿಕೆ, ಹೆಸರು ಗೊತ್ತಿರಬೇಕು. ಜೀನ್ ಡಿಲಿಟೆಡ್ ದೀವಾ ಅನ್ನುವಂಥ ಲಸಿಕೆಯನ್ನ ಯಾರು ಕಂಡುಹಿಡಿತಾರೆ? ಹೈದರಾಬಾದ್ನ company Indian Immunologicals Limited company ಅದನ್ನ ಡೆವಲಪ್ಮೆಂಟ್ ಮಾಡುತ್ತೆ. ಇನ್ನು ಬಿಸಿಜಿ ಲಸಿಕೆಯನ್ನ ಟಿಬಿಗೆ ಕೊಡ್ತಾರೆ. ಟಿಬಿಗೆ ತಡೆಗಟ್ಟುವ ಸಲುವಾಗಿ ಬಿಸಿಜಿ ಲಸಿಕೆಯನ್ನ ಮುಖ್ಯವಾಗಿ ಕೊಡ್ತಾರೆ. ಮುಂದಿನ ಪ್ರಶ್ನೆ, ದೇಶದ ಪ್ರಥಮ ಬಡತನ ಮುಕ್ತ ರಾಜ್ಯ ಯಾವುದು? ಆಯ್ಕೆಗಳು ಕರ್ನಾಟಕ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಕೇರಳ ಏನಾಗಿದೆ, ನಮ್ಮ ದೇಶದ ಪ್ರಪ್ರಥಮ ಬಡತನ ಮುಕ್ತ ರಾಜ್ಯ ಅಂತ ಹೇಳಿ ಅಲ್ಲಿನ ಮುಖ್ಯಮಂತ್ರಿಯವರು ಘೋಷಣೆ ಮಾಡ್ತಾ ಇದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಡೈರೆಕ್ಟ್ ಆಗಿ ಒನ್ ಲೈನರ್ Current affairs ನಲ್ಲಿ ಕೇಳ್ತಾರೆ. ಅಲ್ಲಿ ಮುಖ್ಯವಾಗಿ ಸುಮಾರು ಒಂದು ಅರವತ್ನಾಲ್ಕು ಸಾವಿರದ ಆರು ಒಂದು ಕಡು ಬಡತನ ಅಥವಾ ದುರ್ಬಲವಾದಂತಹ ಕುಟುಂಬಗಳನ್ನು ಗುರುತಿಸ್ತಾರೆ ಕೇರಳದಲ್ಲಿ. ಅಂತಹ ಕುಟುಂಬಗಳ ಒಂದು ಮುನ್ನೆಲೆಗೆ ಅಥವಾ ಅಂತಹ ಕುಟುಂಬಗಳ ಅಭಿವೃದ್ಧಿಗೆ ಕೆಲವೊಂದು ಸಣ್ಣ ಯೋಜನೆಗಳನ್ನ ಲಾಂಚ್ ಮಾಡ್ತಾರೆ. ಜೊತೆಗೆ ಒಂದು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ, ಕೇರಳ ಸರ್ಕಾರ ಇಪ್ಪತ್ತು ಸಾವಿರದ ಆರುನೂರ ನಲವತ್ತೆಂಟು ಕುಟುಂಬಗಳಿಗೆ ಪ್ರತಿನಿತ್ಯ ಆಹಾರವನ್ನು ಕೂಡ ಕೊಡ್ತಾ ಇದೆ. ಎರಡ್ ಸಾವಿರದ ಎರಡ್ನೂರ ಹತ್ತು ಕುಟುಂಬಗಳಿಗೆ ಬಿಸಿಯೂಟ, ಅಗತ್ಯ ಚಿಕಿತ್ಸೆಯನ್ನು ಕೊಡ್ತಾ ಇದೆ. ಐದು ಸಾವಿರದ ನಾಲ್ಕುನೂರು ಮನೆಗಳನ್ನ ನಿರ್ಮಾಣ ಮಾಡಿದೆ. ಸೊ ಈ ರೀತಿಯಾಗಿ ಒಂದು ಕಡು ಬಡತನದಲ್ಲಿ ಇದ್ದಂತಹ ಜನರನ್ನ ಮೇಲೆ ಎತ್ತೋಕೆ ಕೇರಳ ಸರ್ಕಾರ ಬೇರೆ ಬೇರೆ ಒಂದು ಯೋಜನೆಗಳನ್ನ ಲಾಂಚ್ ಮಾಡುತ್ತೆ. ಇವಾಗ ಅದು ಕಡು ಬಡತನ ಮುಕ್ತ ರಾಜ್ಯ ಅಂತ ಹೇಳಿ ಅಲ್ಲಿನ ಮುಖ್ಯಮಂತ್ರಿಯವರು ಘೋಷಣೆ ಮಾಡಿರ್ತಾರೆ.
ಕೇರಳ ಇತ್ತೀಚೆಗೆ ಕೆಲವೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಕ್ವಿಕ್ ಆಗಿ ರಿವಿಷನ್ ಮಾಡೋದಾದ್ರೆ, ಕರ್ನಾಟಕದಲ್ಲಿ ಶಿಶು ಮರಣ ಪ್ರಮಾಣ ಸಾವಿರ ಜೀವಂತ ಜನನಗಳಿಗೆ ಹನ್ನೆರಡಕ್ಕೆ ಇಳಿಕೆಯಾಗಿದೆ. ದೇಶದಲ್ಲಿ ಈ ಶಿಶು ಮರಣ ಪ್ರಮಾಣ ದರ ಏನಿದೆ ಇಪ್ಪತ್ತಾರಿದೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ದೇಶದಲ್ಲಿ ಶಿಶು ಮರಣ ಪ್ರಮಾಣ ದರ ಇಪ್ಪತ್ತಾರು, ಕರ್ನಾಟಕದಲ್ಲಿ ಹನ್ನೆರಡು, ಕೇರಳದಲ್ಲಿ ಕೇವಲ ಐದಿದೆ. ಕೇರಳದಲ್ಲಿ ಕೇವಲ ಐದಿದೆ, ಲೀಸ್ಟ್ ಇರೋದು ಕೇರಳದಲ್ಲಿ. ಇನ್ನು ಕೇರಳದಲ್ಲಿ ಒಂದು ಫಾರೆಸ್ಟ್ ಏರಿಯಾ ನಾಲ್ಕು ಸಾವಿರದ ಒಂದೂರ ಮೂವತ್ತೇಳು ಚದರ ಕಿಲೋಮೀಟರ್ ಇದೆ. ಕರ್ನಾಟಕದಲ್ಲಿ ಮೂರು ಸಾವಿರದ ಒಂದೂರ ಹನ್ನೆರಡು ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಇದೆ. ಅಂದ್ರೆ ಅರಣ್ಯದ ಒಂದು ಪ್ರದೇಶದ ಹೆಚ್ಚಳದಲ್ಲಿ ಕೇರಳ ಪ್ರಥಮ ಸ್ಥಾನದಲ್ಲಿದೆ, ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ನಗರದಲ್ಲಿ ಬ್ರಿಕ್ಸ್ ದೇಶಗಳ ಅಂತಾರಾಷ್ಟ್ರೀಯ ಅಕ್ಕಿ ಸಮ್ಮೇಳನ ನಡೆಯಲಿದೆ? ಆಯ್ಕೆಗಳು ಬೆಂಗಳೂರು, ಹೈದರಾಬಾದ್, ದೆಹಲಿ, ಮುಂಬೈ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ, ದೆಹಲಿಯಲ್ಲಿ ನಡೆಯುತ್ತೆ. ಈ ಒಂದು ಬ್ರಿಕ್ಸ್ ದೇಶಗಳ ಅಂತಾರಾಷ್ಟ್ರೀಯ ಅಕ್ಕಿ ಸಮ್ಮೇಳನ ಎಲ್ಲಿ ನಡೆಯುತ್ತೆ ಅಂತ ಕೇಳ್ತಾರೆ, ದೆಹಲಿಯಲ್ಲಿ ನಡೆಯುತ್ತೆ. ಇನ್ನು ಅತಿ ಹೆಚ್ಚು ಅಕ್ಕಿ ಉತ್ಪಾದನೆ ಮಾಡುವಂತಹ ದೇಶ ಯಾವುದು? ಚೀನಾ ಅತಿ ಹೆಚ್ಚು ಅಕ್ಕಿ ಉತ್ಪಾದನೆ ಮಾಡುತ್ತೆ. ಎರಡ್ನೂರ ಹದಿನೈದು ಮಿಲಿಯನ್ ಟನ್ ಅಕ್ಕಿಯನ್ನು ಚೀನಾ ಉತ್ಪಾದನೆ ಮಾಡುತ್ತೆ. ಭಾರತ ಎರಡನೇ ಸ್ಥಾನದಲ್ಲಿ ಬರುತ್ತೆ. ಭಾರತ ನೂರ ತೊಂಬತ್ತು ಮಿಲಿಯನ್ ಟನ್ ಅಕ್ಕಿಯನ್ನು ಉತ್ಪಾದನೆ ಮಾಡುತ್ತೆ. ಸೊ ಅದೇ ರೀತಿ ಪಶ್ಚಿಮ ಬಂಗಾಳ, ಪಶ್ಚಿಮ ಬಂಗಾಳ so rice bowl of India ಅಂತ ಹೇಳಿ ಕರಿತೀವಿ. ಯಾಕಂದ್ರೆ ಅತಿ ಹೆಚ್ಚು ಅಕ್ಕಿಯನ್ನು ಉತ್ಪಾದನೆ ಮಾಡುವಂತಹ ರಾಜ್ಯ ಯಾವುದು? ಪಶ್ಚಿಮ ಬಂಗಾಳ. ಹಾಗಾಗಿ ಈ ಮೂರು ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಚೀನಾ ಇನ್ನೊಂದು ಕಾರಣಕ್ಕಾಗಿ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಟಿ ಡೋಮ್ ಅನ್ನುವಂತಹ ಟೆಕ್ನಾಲಜಿಯನ್ನ ಚೀನಾ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಇದೊಂದು ವಾಯು ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಇದೊಂದು ವಾಯು ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಯಾವುದು? ಚೀನಾದ ಟಿ ಡೋಮ್ ತಂತ್ರಜ್ಞಾನ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಲೌರೆ ಮ್ಯೂಸಿಯಂನಲ್ಲಿ ಇತ್ತೀಚೆಗೆ ಕಳ್ಳತನ ನಡೆದಿದ್ದು ಇದು ಯಾವ ದೇಶದಲ್ಲಿದೆ? ಆಯ್ಕೆಗಳು ಅಮೆರಿಕ, ಫ್ರಾನ್ಸ್, ಬ್ರಿಟನ್, ಕೆನಡಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಈ ಲೌರೆ ಮ್ಯೂಸಿಯಂ ಇದೆ ಅಥವಾ ಲೂವರ್ ಮ್ಯೂಸಿಯಂ ಅಂತ ಕೂಡ ಕರಿತೀವಿ. ಈ ಮ್ಯೂಸಿಯಂ ಏನಿದೆ ನಮ್ಮ ವಿಶ್ವದ ಅಥವಾ ನಮ್ಮ ಪ್ರಪಂಚದ ಅತಿದೊಡ್ಡ ಮ್ಯೂಸಿಯಂ ಆಗುತ್ತೆ ಮತ್ತು ಅತ್ಯಂತ ಪುರಾತನ ವಸ್ತುಗಳು, ಅತ್ಯಂತ ಬೆಲೆಬಾಳುವಂತಹ ವಸ್ತುಗಳು ಈ ಒಂದು ಮ್ಯೂಸಿಯಂನಲ್ಲಿದೆ. ಈ ಒಂದು ಮ್ಯೂಸಿಯಂ ಏನಿದೆ ಮುಂಚೆ ಈ ಒಂದು ಕೋಟೆ ಆಗಿತ್ತು. ಇದು ಮುಂಚೆ ಹನ್ನೆರಡನೇ ಶತಮಾನದಲ್ಲಿ ಒಂದು ಪ್ಯಾರಿಸ್ ಪಟ್ಟಣಕ್ಕೆ ಕೋಟೆ ಆಗಿತ್ತು. ತದನಂತರದಲ್ಲಿ ಇದನ್ನ ಏನ್ ಮಾಡ್ತಾರೆ, ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡ್ತಾರೆ. ಈ ಒಂದು ಮ್ಯೂಸಿಯಂನಲ್ಲಿ ಮೊನಾಲಿಸಾ, ಸೊ ಲಿಯೋನಾರ್ಡೋ ಡಾವಿಂಚಿ ರಚನೆ ಮಾಡಿರುವಂತಹ ಪ್ರಸಿದ್ಧ ಮೊನಾಲಿಸಾ ಚಿತ್ರ ಕೂಡ ಈ ಒಂದು ಮ್ಯೂಸಿಯಂನಲ್ಲಿದೆ. ಕೇಳ್ತಾರೆ ಮೊನಾಲಿಸಾ ಚಿತ್ರ ಯಾವ ಮ್ಯೂಸಿಯಂನಲ್ಲಿದೆ ಅಂತ ಕೂಡ ಕೇಳ್ತಾರೆ. ಸೊ ಗೊತ್ತಿರಬೇಕು, ಲೂವರ್ ಮ್ಯೂಸಿಯಂ ಅಥವಾ ಲೌರೆ ಮ್ಯೂಸಿಯಂ ಅಂತ ಕೂಡ ಕರೀತಾರೆ. ಸೊ ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಪ್ಲೇಸ್ ಎಲ್ಲಿದೆ ಅಥವಾ ಮ್ಯೂಸಿಯಂ ಎಲ್ಲಿದೆ ಅಂತ ಮುಖ್ಯವಾಗಿ ಗೊತ್ತಿರಬೇಕು. ಈ ಮ್ಯೂಸಿಯಂನಲ್ಲಿ ಇತ್ತೀಚೆಗೆ ನೆಪೋಲಿಯನ್ ಕಾಲದ ಪ್ರಸಿದ್ಧ ವಸ್ತುಗಳನ್ನ ಕಳ್ಳತನ ಆಗುತ್ತೆ. ಸುಮಾರು ಸಾವಿರಾರು ಕೋಟಿಯಷ್ಟು ಬೆಲೆಬಾಳುವ ಒಂದು ವಸ್ತುಗಳು ಅಥವಾ ಒಂದು ಪರಿಕರಗಳು ಇಲ್ಲಿ ಕಳ್ಳತನ ಆಗಿರುತ್ತೆ.
ಈ ಮ್ಯೂಸಿಯಂ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿದೆ. ಸಾವಿರದ ಏಳ್ನೂರ ತೊಂಬತ್ಮೂರರಲ್ಲಿ ಆರಂಭ ಆಗುತ್ತೆ. ಈ ಮ್ಯೂಸಿಯಂನಲ್ಲಿ ಮೂವತ್ತ್ಮೂರು ಸಾವಿರ ಅಪರೂಪದ ವಸ್ತುಗಳು ನಮಗೆ ಕಂಡುಬರುತ್ತೆ. ಮುಖ್ಯವಾಗಿ ಮೆಸೊಪೊಟೇಮಿಯಾ, ಈಜಿಪ್ಟ್ ಕಾಲದ ವಸ್ತುಗಳು ಕೂಡ ಇಲ್ಲಿ ಇದೆ. ಇನ್ನು ಪ್ರಸಿದ್ಧ ಮೊನಾಲಿಸಾ ಚಿತ್ರ, ಲಿಯೋನಾರ್ಡೋ ಡ್ಯಾವಿಂಚಿ ರಚನೆಯ ಮೊನಾಲಿಸಾ ಚಿತ್ರ ಕೂಡ ಇಲ್ಲಿ ಕಂಡುಬರುತ್ತೆ. ಗಾಜಿನ ಪಿರಮಿಡ್ ಏನಿದೆ ಈ ಸಂಗ್ರಹಾಲಯದ ಮುಖ್ಯ ಪ್ರವೇಶ ದ್ವಾರ ಆಗುತ್ತೆ. ಮುಂದಿನ ಪ್ರಶ್ನೆ, ರಿಸೆಂಟ್ ವಜ್ರ ಯಾವ ದೇಶದ ಮ್ಯೂಸಿಯಂನಲ್ಲಿದೆ? ಆಯ್ಕೆಗಳು ಅಮೆರಿಕ, ಭಾರತ, ಪಾಕಿಸ್ತಾನ್, ಪ್ಯಾರಿಸ್. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಪ್ಯಾರಿಸ್ನಲ್ಲಿರುವಂತಹ ಲೂವರ್ ಅಥವಾ ಲವ್ರೆ ಮ್ಯೂಸಿಯಂನಲ್ಲಿ ಈ ಒಂದು ರಿಸೆಂಟ್ ವಜ್ರ ಇದೆ. ಈ ಒಂದು ರಿಸೆಂಟ್ ವಜ್ರ ಯಾಕೆ ಸುದ್ದಿಯಲ್ಲಿದೆ ಅಂದ್ರೆ ಇದರ ಬೆಲೆ ಅಂದಾಜು ಐದುನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ. ಇತ್ತೀಚೆಗೆ ಈ ಮ್ಯೂಸಿಯಂನಲ್ಲಿ ಕಳ್ಳತನ ಆದಾಗ ಈ ಒಂದು ವಜ್ರವನ್ನ ಕಳ್ಳರು ಏನ್ ಮಾಡ್ತಾರೆ, ತೆಗೆದುಕೊಂಡು ಹೋಗೋದಿಲ್ಲ. ಯಾಕೆ ತೆಗೆದುಕೊಂಡು ಹೋಗೋದಿಲ್ಲ ಅಂತಂದ್ರೆ ಇದಕ್ಕೆ ಒಂದು ಹಣೆಪಟ್ಟಿ ಇದೆ, ದುರದೃಷ್ಟ ಹಣೆಪಟ್ಟಿ ಅಥವಾ ಇದೊಂದು ಶೋಭೆ ಅಲ್ಲ ಅನ್ನುವಂಥ ಹಣೆಪಟ್ಟಿ ಇದೆ. ಯಾಕಂದ್ರೆ ಈ ಒಂದು ವಜ್ರ ಏನಿದೆ ಹದಿನೆಂಟನೇ ಶತಮಾನದಲ್ಲಿ ಆಂಧ್ರ ಪ್ರದೇಶದಲ್ಲಿ ಒಂದು ಕಾರ್ಮಿಕನಿಗೆ ಒಂದು ಗಣಿ ಪ್ರದೇಶದಲ್ಲಿ ಈ ವಜ್ರ ಸಿಗುತ್ತೆ. ಮುಂದೆ ಇದನ್ನ ಗೌಪ್ಯವಾಗಿ ಇಂಗ್ಲಿಷ್ ವ್ಯಕ್ತಿಗೆ ಅದನ್ನ ಮಾರೋಕೆ ಪ್ರಯತ್ನ ಪಡ್ತಾನೆ. ಆದ್ರೆ ಆ ಇಂಗ್ಲಿಷ್ ವ್ಯಕ್ತಿ ಆತನನ್ನ ಸಾಯಿಸ್ತಾನೆ. ಬಳಿಕ ವ್ಯಾಪಾರದ ಮೂಲಕ ಒಬ್ಬರ ಕೈಯಿಂದ ಒಬ್ಬರಿಗೆ ಈ ಒಂದು ವಜ್ರ ಏನಾಗುತ್ತೆ ಹೋಗುತ್ತೆ. ಮುಂದೆ ಲಂಡನ್, ಫ್ರಾನ್ಸ್ಗೆ ಕೂಡ ತಲುಪುತ್ತೆ. ರಾಜದ್ರೋಹ, ರಾಜಮನೆತನದಲ್ಲಿ ದುರಂತ, ಪತನ ಎಲ್ಲದಕ್ಕೂ ಕೂಡ ಈ ಒಂದು ವಜ್ರ ಕಾರಣ ಆಗುತ್ತೆ ನಮ್ಮ ಭಾರತದ ಇತಿಹಾಸದಲ್ಲಿ. ಹಾಗಾಗಿ ಇದಕ್ಕೆ ಒಂದು ದುರದೃಷ್ಟದ ಹಣೆಪಟ್ಟಿ ಈ ಒಂದು ವಜ್ರಕ್ಕೆ ಇರುತ್ತೆ. ಬಟ್ ಎಕ್ಸಾಮ್ ದೃಷ್ಟಿಯಿಂದ ನಮ್ಗೆ ಏನ್ ಗೊತ್ತಿರಬೇಕು, ರಿಸೆಂಟ್ ವಜ್ರ ಎಲ್ಲಿದೆ ಅನ್ನೋದು ಮುಖ್ಯವಾಗಿ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಚಿನ್ನದ ಅದಿರಿನ ನಿಕ್ಷೇಪ ಪತ್ತೆಯಾಗಿದೆ? ಆಯ್ಕೆಗಳು ತೆಲಂಗಾಣ, ಮಹಾರಾಷ್ಟ್ರ, ಬಿಹಾರ್, ಕರ್ನಾಟಕ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಬಿಹಾರದ ಜಮುಯಿ ಜಿಲ್ಲೆಯ ಕರ್ಮಾಟಿಯ ಜಾಜಾ ಸೋನೆ ಪ್ರದೇಶದಲ್ಲಿ ಈ ಒಂದು ಚಿನ್ನದ ನಿಕ್ಷೇಪ ನಮಗೆ ಮುಖ್ಯವಾಗಿ ಕಂಡುಬರುತ್ತೆ. ಭಾರತೀಯ ಭೂವೈಜ್ಞಾನಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ನಿಕ್ಷೇಪವನ್ನು ಪತ್ತೆ ಮಾಡುತ್ತೆ. ಇಲ್ಲಿ ಎರಡ್ನೂರ ಇಪ್ಪತ್ತೆರಡು ಪಾಯಿಂಟ್ ಎಂಟು ದಶಲಕ್ಷ ಟನ್ ಚಿನ್ನದ ಅದಿರಿದೆ, ಮೂವತ್ತೇಳು ಪಾಯಿಂಟ್ ಆರು ಟನ್ ಚಿನ್ನ ಇದೆ ಅಂತ ಹೇಳಿ ಒಂದು ಅಂದಾಜಿದೆ. ಇದು ಇತ್ತೀಚೆಗೆ ಹಟ್ಟಿ ಚಿನ್ನದ ಗಣಿ ಕೂಡ ಸುದ್ದಿಯಲ್ಲಿದೆ. ಎಲ್ಲಿದೆ ಇದು? ರಾಯಚೂರು ಜಿಲ್ಲೆಯಲ್ಲಿದೆ. ಪ್ರಸಕ್ತ ಸಾಲಿನ ಚಿನ್ನದ ಗುರಿ ಎಷ್ಟು? ಹದಿನೇಳುನೂರ ಐವತ್ತು ಕೆಜಿ. ಭಾರತದಲ್ಲಿ ಕಾರ್ಯನಿರತ ಪ್ರಮುಖ ಚಿನ್ನದ ಗಣಿಯಾಗುತ್ತೆ ರಾಯಚೂರಿನ ಒಂದು ಹಟ್ಟಿ ಗೋಲ್ಡ್ ಮೈನ್ಸ್. ಭಾರತದ ಪ್ರಮುಖ ಚಿನ್ನದ ಗಣಿಗಳು ಕರ್ನಾಟಕ, ಆಂಧ್ರಪ್ರದೇಶ್ ಮತ್ತು ಜಾರ್ಖಂಡ್ನಲ್ಲಿ ನಮಗೆ ಕಂಡುಬರುತ್ತೆ. China, Australia, Russia, Canada, America ಅತಿ ಹೆಚ್ಚು ಚಿನ್ನದ ಗಣಿ ಹೊಂದಿರುವ ದೇಶಗಳಾಗುತ್ತೆ. ಚೀನಾ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ದೇಶ. ಮುನ್ನೂರ ಎಪ್ಪತ್ತರಿಂದ ನಾಲ್ಕುನೂರು ಮೆಟ್ರಿಕ್ ಟನ್ನಷ್ಟು ಪ್ರತಿ ವರ್ಷ ಚಿನ್ನವನ್ನು ಉತ್ಪಾದನೆ ಮಾಡುತ್ತೆ. ಮುಂದಿನ ಪ್ರಶ್ನೆ, ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಯಾರು? ಆಯ್ಕೆಗಳು ವಿರಾಟ್ ಕೊಹ್ಲಿ, ಸಚಿನ್ ತೆಂಡೂಲ್ಕರ್, ಕುಮಾರ್ ಸಂಗಕ್ಕಾರ, ರೋಹಿತ್ ಶರ್ಮಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸಚಿನ್ ತೆಂಡೂಲ್ಕರ್ ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದಂತಹ ಆಟಗಾರ ಆಗ್ತಾರೆ. ನಾಲ್ಕುನೂರ ಅರವತ್ಮೂರು ಪಂದ್ಯಗಳಿಂದ ಹದಿನೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ರನ್ ಒಂದು ಸಚಿನ್ ತೆಂಡೂಲ್ಕರ್ ಅವರು ದಾಖಲೆ ಇದೆ. ಎರಡನೇ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ. ಮುನ್ನೂರ ಐದು ಪಂದ್ಯಗಳಿಂದ ಹದಿನಾಲ್ಕು ಸಾವಿರದ ಎರಡುನೂರ ಐವತ್ತೈದು ರನ್.
ಮೂರನೇ ಸ್ಥಾನದಲ್ಲಿ ಸಂಗಕ್ಕರ ಇದ್ದಾರೆ, ಕುಮಾರ್ ಸಂಗಕ್ಕರ, ನಾಲ್ಕುನೂರ ನಾಲ್ಕು ಪಂದ್ಯಗಳಿಂದ ಹದಿನಾಲ್ಕು ಸಾವಿರದ ಎರಡುನೂರ ಮೂವತ್ನಾಲ್ಕು ರನ್. ನಾಲ್ಕನೇ ಸ್ಥಾನದಲ್ಲಿ ರಿಕಿ ಪಾಂಟಿಂಗ್ ಬರ್ತಾರೆ, ಮುನ್ನೂರ ಎಪ್ಪತ್ತೈದು ಪಂದ್ಯಗಳಿಂದ ಹದಿಮೂರು ಸಾವಿರದ ಏಳ್ನೂರ ನಾಲ್ಕು ರನ್. ಹಾಗೆ ಐದನೇ ಸ್ಥಾನದಲ್ಲಿ ಸನತ್ ಜಯಸೂರ್ಯ, ಶ್ರೀಲಂಕಾದ ಆಟಗಾರ ಸನತ್ ಜಯಸೂರ್ಯ ಬರ್ತಾರೆ, ನಾಲ್ಕುನೂರ ನಲವತ್ತೈದು ಪಂದ್ಯಗಳಿಂದ ಹದಿಮೂರು ಸಾವಿರದ ನಾಲ್ಕುನೂರ ಮೂವತ್ತು ರನ್ಗಳನ್ನು ಅವರು ಪೂರೈಕೆ ಮಾಡ್ತಾರೆ. ಸಚಿನ್ ತೆಂಡೂಲ್ಕರ್ ಇತ್ತೀಚೆಗೆ ಸ್ಟಾರ್ಟ್ಅಪ್ ಕಂಪನಿಯನ್ನು ಆರಂಭ ಮಾಡ್ತಾರೆ. ಶೂ ರಿಲೇಟೆಡ್ ಕಂಪನಿ ಆಗುತ್ತೆ. ಟೆನ್ ಎಕ್ಸ್ ಯು ಅನ್ನುವಂತಹ ಒಂದು ಕಂಪನಿಯನ್ನು ಆರಂಭ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ರೋಹಿತ್ ಶರ್ಮಾ ಎಷ್ಟು ಶತಕವನ್ನು ದಾಖಲೆ ಮಾಡಿದ್ದಾರೆ? ಆಯ್ಕೆಗಳು ಐವತ್ತು, ಐವತ್ಮೂರು, ಐವತ್ನಾಲ್ಕು, ಐವತ್ತೈದು. ಸರಿಯಾದಂಥ ಉತ್ತರ ಆಯ್ಕೆ ಒಂದಾಗುತ್ತೆ. ಐವತ್ತು ಶತಕಗಳನ್ನು ಪೂರೈಕೆ ಮಾಡ್ತಾರೆ ರೋಹಿತ್ ಶರ್ಮಾ. ಅತಿ ಹೆಚ್ಚು ಶತಕಗಳನ್ನು ಸಿಡಿಸಿದಂಥ ಆಟಗಾರ ಯಾರು? ಸಚಿನ್ ತೆಂಡೂಲ್ಕರ್, ನೂರು ಶತಕಗಳನ್ನು ಸಿಡಿಸ್ತಾರೆ. ಎರಡನೇ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ ಎಂಬತ್ತೆರಡು ಶತಕ ಇದ್ದಾರೆ. ಹಾಗೆ ಮೂರನೇ ಸ್ಥಾನದಲ್ಲಿ ರಿಕಿ ಪಾಂಟಿಂಗ್ ಎಪ್ಪತ್ತೊಂದು ಶತಕಗಳನ್ನು ದಾಖಲೆ ಮಾಡಿರ್ತಾರೆ. ಸೊ ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಮದರ್ ಸಿರಿಕತ್ ಇತ್ತೀಚೆಗೆ ನಿಧನ ಹೊಂದಿದ್ದು ಯಾವ ದೇಶದ ರಾಣಿಯಾಗಿದ್ದರು? ಆಯ್ಕೆಗಳು ಜಪಾನ್, ಥಾಯ್ಲೆಂಡ್, ಕೆನಡಾ, ಶ್ರೀಲಂಕಾ. ಸರಿಯಾದಂಥ ಉತ್ತರ ಆಯ್ಕೆ ಎರಡಾಗುತ್ತೆ. ಥಾಯ್ಲೆಂಡ್ ದೇಶದ ರಾಣಿ ಆಗ್ತಾರೆ ಮದರ್ ಸಿರಿಕತ್. ಥಾಯ್ಲೆಂಡ್ ಇತ್ತೀಚೆಗೆ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಅದನ್ನ ಆಲ್ರೆಡಿ ಡಿಸ್ಕಷನ್ ಮಾಡಿದೀವಿ. ಮೋಂತೆ ಚಂಡಮಾರುತ ಹೆಸರನ್ನ ಯಾರು ಕೊಟ್ಟಿದ್ದಾರೆ ಅನ್ನೋದು ಮುಖ್ಯವಾಗಿ ಗೊತ್ತಿರಬೇಕು. ಇನ್ನು ಥಾಯ್ಲೆಂಡ್ನ ರಾಜಧಾನಿ ಯಾವುದು? ಬ್ಯಾಂಕಾಕ್ ಆಗುತ್ತೆ. ಥಾಯ್ಲೆಂಡ್ನ ಅಧಿಕೃತ ನಾಣ್ಯ ಥಾಯ್ ಬಹತ್ ಆಗುತ್ತೆ. ಅಧಿಕೃತ ಭಾಷೆ ಥಾಯ್ ಆಗುತ್ತೆ. ಇಲ್ಲಿನ ಧರ್ಮ ಶೇಕಡ ನೈಂಟಿ ಪರ್ಸೆಂಟ್ ಪೀಪಲ್ ಏನು ಬೌದ್ಧ ಧರ್ಮವನ್ನು ಫಾಲೋ ಮಾಡ್ತಾರೆ. ಥಾಯ್ಲೆಂಡ್ ದಕ್ಷಿಣ ಪೂರ್ವ ಏಷ್ಯಾದಲ್ಲಿ ಸ್ಥಿತವಾಗುತ್ತೆ. ಮಯನ್ಮಾರ್, ಲಾವೋಸ್, ಕಂಬೋಡಿಯಾ, ಮಲೇಷ್ಯಾ ದೇಶಗಳಿಂದ ಒಂದು ಸುತ್ತುವರೆದಿರುತ್ತೆ. ಲ್ಯಾಂಡ್ ಆಫ್ ಸ್ಮೈಲ್ಸ್ ಅಂತ ಹೇಳಿ ಕರೀತಾರೆ ಥಾಯ್ಲೆಂಡ್ ಅನ್ನ, ಲ್ಯಾಂಡ್ ಆಫ್ ಸ್ಮೈಲ್ಸ್. ಇಲ್ಲಿ ಸೋಂಕ್ರಾಂಕ್ ಅನ್ನುವಂಥ ಹಬ್ಬ, ಥಾಯ್ ನ್ಯೂ ಇಯರ್ ಅಂತ ಕೂಡ ಕರಿತೀವಿ, ಸೋಂಕ್ರಾನ್ ಅನ್ನುವಂಥ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಅಲ್ಲಿನ ಪ್ರಸಿದ್ಧ ಹಬ್ಬ ಅದಾಗುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.